ಹ್ಞೂ ಹ್ಞೂ ಗಿಳಿ ಗಿಳಿ ಬೀನ್ಸ್ ತಿಂತೈತೆ, ಬೀನ್ಸ್ ಚುಟ್ಟು ಮತ್ತೆ.
ಕೊಡೋ ತಗೋಗೆ.
Hi friends, welcome to my YouTube channel. ಯಾರೆಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಪೂರ್ತಿ ವಿಡಿಯೋನ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದೇ ವಿಡಿಯೋ ನೋಡೋದು ತುಂಬಾ ಅರ್ಥ ಆಗುತ್ತೆ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಲಾಗಲ್ಲಿ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ. ಇವಾಗ ಆಡುಗಳಿಗೆ ಕಲ್ಗೊಚ್ಚೆಲ್ಲ ಕೊಟ್ಬಿಟ್ಟು ಇವಾಗ ಆಡುಗಳಿಗೆಲ್ಲ ಸೊಪ್ಪು ಹಾಕಿ ಇವಾಗ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು ಈ ಕಡೆ ಬಂದಿದ್ದೀನಿ ಇವಾಗ. ಬಾ ಬಾ ಮೆತ್ತು ಬಾ.
ಅಪ್ಪಲ್ಲ ಅಪ್ಪಲ್ಲ ತಿನ್ಸು ಬಾಯಿಗೆ, ಬಾಯಿ ತಿನ್ಸು ಅಪ್ಪಂಗೆ, ತಿನ್ಸು ತಿನ್ಸು ಬಾಯಿಗೆ. ಓ ಬಾ. ಹ್ಞೂ ತಿನ್ಲಿರು. ಇರು ಎಲ್ಲಿ ಮೀಯಾ ಬಿಚ್ಚಿ ತಿಂತ. ಹ್ಞೂ ತಿನ್ನು ಅನ್ನು, ತಿನ್ನು ತಿನ್ನು.
ಹ್ಞೂ ಅಂಗಡೀಲಿ ಕಾಯಿ ಎಲ್ಲ ತುಂಬಿಸ್ಬಿಟ್ಟು ಇವಾಗ ಅಂಗಡಿಯೆಲ್ಲ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಇಷ್ಟು ಎಲ್ಲ ಕಾಯಿ ಹೋಗ್ಬಿಟ್ಟಿದೆ, ಅದನ್ನೆಲ್ಲ ತಗೊಂಡೋಗಿ ಆಚೆ ಗೋಡನಲ್ಲಿ ಬಿಸಿಲಾಗೆ ಒಡೆದು ಒಣಗಾಕ್ಬೇಕು. ಈಗ ಫಸ್ಟು ಅಂಗಡಿಯೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ಕಸ ಕ್ಲೀನ್ ಮಾಡ್ತಾಯಿದ್ದೀನಿ. ಬಿಡು ಅಡಿಕೆಕಾಯಿ ಅಲ್ಲೇ ಇಡು, ಅಲ್ಲೇ ಇಡು. ಅದು ಗಾಡಿದು. ಹ್ಞೂ ಬಾ. ಓಕೆ, ಇವಾಗ ತಾನೇ ಜಸ್ಟ್ ಮನೆಗೆ ಬಂದೆ. ಇವಾಗ ಟೈಮ್ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ನ ತಿಂತಾಯಿದ್ದೀನಿ. ನನ್ನ ರುಟೀನ್ ಕೆಲಸ ಇಷ್ಟೊಂದಿತ್ತು, ಅದ್ರ ಮಧ್ಯೆ ಇನ್ನೂ ಎಕ್ಸ್ಟ್ರಾ ಕೆಲಸಗಳೆಲ್ಲ ಇತ್ತು, ಎಲ್ಲ ಮುಗಿಸಿ ಇವಾಗ ಹನ್ನೆರಡು ಗಂಟೆಲಿ ಬಂದು ಇವಾಗ ತಿಂಡಿ ಹಾಕೊಳ್ಳೋದಕ್ಕೆ ಬಂದಿದ್ದೀನಿ. ಮತ್ತೆ ಹೋಗಬೇಕು, ತಿಂಡಿ ಎಲ್ಲ ಮಾಡಿ ಇನ್ನೂ ಕೆಲಸ ಇತ್ತು, ಹಾಗಾಗಿ ಇನ್ನೂ ತಿಂಡಿ ಮಾಡಿರಲಿಲ್ವಲ್ಲ, ಹಾಗಾಗಿ ಮತ್ತೆ ಅಂಗಡಿಯಿಂದ ಮನೆಗೆ ಬಂದೆ. ಮನೆಗೆ ಬರ್ಬೇಕಾದ್ರೆ ಹಾಗೆ ಅಲ್ಲಿ ಪಕ್ಕದ ಮನೇಲಿ ದಾಸವಾಳ ಕಡ್ಡಿ ಚೆನ್ನಾಗಿತ್ತು, ಕಲರು ಪಿಂಕ್ ಕಲರು ತುಂಬಾ ಇಷ್ಟ ಆಯಿತು. ಹಾಗಾಗಿ ಪಿಂಕ್ ಕಲರು ದಾಸವಾಳ ಕಡ್ಡಿ ಕಟ್ ಮಾಡಿಸ್ಕೊಂಡು ಹಾಗೆ ಒಂದು ಪರಂಗಿ ಹಣ್ಣು, ಪಪ್ಪಾಯಿ ಪರಂಗಿ ಹಣ್ಣು ಕಟ್ ಮಾಡಿಸ್ಕೊಂಡು ತೊಗೊಂಡು ಬಂದೆ. ಇವಾಗ ಮನೆಗೆ ಬಂದು ನೋಡೋರು ಹನ್ನೆರಡು ಗಂಟೆ ಆಗಿದೆ. ಅದಕ್ಕೆ ತಿಂಡಿ ತಿಂದ್ಬಿಟ್ಟು ಮತ್ತೆ ಅಂಗಡಿಗೆ ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಬಂದು ಚಿತ್ರಾನ್ನ ನೋಡ್ತಾ ಇದ್ದೀರಲ್ಲ, ಚಿತ್ರಾನ್ನ ನಮ್ಮ ಮನೆಯ ಬ್ರೇಕ್ಫಾಸ್ಟು ಇವತ್ತು. ಲಾಸ್ಟು ಉಳಿದಿರುವಂಥ ಚಿತ್ರಾನ್ನ ಎಲ್ರಿಗೂ ತಿಂಡಿ ಹಾಕೊಟ್ಟು ಲಾಸ್ಟಲ್ಲಿ ಮಿಕ್ಕಿರುವಂಥ ಚಿತ್ರಾನ್ನ ನಮ್ಮ ಪಾಲಿಗೆ ಉಳಿದಿರೋದು. ಅದು ಬಂದು ಟೈಮು ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿರೋದ್ರಿಂದ ಇತ್ತಾಗಿ ಬೆಳಗಿನ ಬ್ರೇಕ್ಫಾಸ್ಟು ಅನ್ಸೋದಿಲ್ಲ, ಇಲ್ಲ ಮಧ್ಯಾಹ್ನ ಊಟ ಅಂತಲೂ ಅನ್ಸೋದಿಲ್ಲ. ಈ ರೀತಿ ಮಧ್ಯ ಟೈಮ್ನಲ್ಲಿ ತಿಂತಾ ಇದ್ದೀನಿ.
ಈ ಹೆಣ್ಮಕ್ಳು ಹೆಂಗೆ ಅಂದರೆ ಎಲ್ರಿಗೂ ತಿಂಡಿ ಎಲ್ಲ ಹಾಕಿ ಪ್ರಿಪೇರ್ ಮಾಡಿ ಎಲ್ಲ ಮನೆ ಕೆಲಸ ಎಲ್ಲ ಎಲ್ಲ ಅರ್ಧ ಮುಗಿಸಿ ಲಾಸ್ಟಲ್ಲಿ ನಾವು ತಿಂಡಿಗೆ ಕೂರೋಂಥದ್ದು ಟೈಮು. ಇವಾಗ ನೈಟ್ ಉಪ್ಸಾರು ಮಾಡಿದೆ, ಅವರೆಕಾಳು ಮತ್ತು ಕೀರೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿದೆ. ಅದು ಉಪ್ಸಾರು ಕಾಳೆಲ್ಲ ಇದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಬರೀ ಚಿತ್ರಾನ್ನ ತಿನ್ನಲಿಕ್ಕೆ ಒಂಥರ ಬೋರ್, ಅದಕ್ಕೆ ಈಗ ಸೊಪ್ಪು ಕಾಳು ಜೊತೆ ಚಿತ್ರಾನ್ನ ತಿಂದು ನನ್ನ ಬ್ರೇಕ್ಫಾಸ್ಟ್ನ ಮುಗಿಸಿ ಮತ್ತೆ ನನ್ನ ರೊಟೀನ ಸ್ಟಾರ್ಟ್ ಮಾಡ್ತೀನಿ. ಮತ್ತೆ ತಿಂಡಿ ಎಲ್ಲ ಆದಮೇಲೆ ಮತ್ತೆ ನಾನು ಅಂಗಡಿಗೆ ಬಂದೆ. ಅಂಗಡೀಲಿ ಕೊಬ್ಬರಿ ತುಂಬೋರು ಬಂದಿದ್ದರು, ಹಾಗಾಗಿ ಕೊಬ್ಬರಿ ತುಂಬಿಸ್ಲಿಕ್ಕೆ ಹಾಗೆ ಸ್ವಲ್ಪ ಕೌಂಟ್ ಇತ್ತು, ಕೌಂಟ್ ಕೊಡಲಿಕ್ಕೆ ಅಂದ್ಬಿಟ್ಟು ಮತ್ತೆ ಅಂಗಡಿಗೆ ಬಂದೆ. ಓನವ ಓನ ನಿಂದು ಟವಲು ಕೊಟ್ಬಿಡು. ಏನಕ್ಕೆ ಫೋನು ನಿನಗೆ? ಫೋನ್ ಬೇಕಾ? ಏನಕ್ಕೆ ಏನಕ್ಕೆ ಹೇಳು? ಫೋನ್ ಏನಕ್ಕೆ ಬೇಕು? ಹಾಂ, ಫೋನ್ ಏನಕ್ಕೆ ಬೇಕು ಹೇಳು? ಫೋನ್ ಏನಕ್ಕೆ ಬೇಕು? ನಮ್ಮ ಶ್ರೀನು ಬೇಬಿ ಕಟ್ಟಿಂಗಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ. ಅವನುವ ಹ್ಞೂ ಹ್ಞೂ ತಪ್ಕೊ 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 ಹಂಗೆ. ನನ್ನ ಮಗಳು ಒಂದು ರೌಂಡ್ ಮಲಗಿದೆದ್ಲು, ಮಲಗಿದೆದ್ದು ನಾಲ್ಕು ಪಿಸ್ತಾ ತಿಂದ್ಲು, ಒಂದು ಗೋಡಂಬಿ ತಿಂದ್ಲು. ಈಗ ಇನ್ನೂ ಬೇಕು ಅಂತ ಕೇಳ್ತಾಳೆ. ಸಾಕಲ್ವಾ? ಒಂದು ದಿನಕ್ಕೆ ಒಂದು ಹತ್ತು ಪಿಸ್ತಾನೆ ತಿಂತಾಳೆ, ಒಂದು ನಾಲ್ಕೈದು ಗೋಡಂಬಿ ತಿಂದವಳೆ, ಸಾಕಲ್ವಾ? ನಮ್ಮ ಧನು ಬಂದ, ನಮ್ಮ ಧನು ಜೊತೆ ಸೇರ್ಕೊಂಡು ಆಟ ಆಡ್ತಾವಳೆ. ಧನು ಎರಡನ್ನೂ ಚಚ್ಚು, ನಂಗೊಂದು ಎಳ್ನೀರು ನಿಂಗೊಂದು ಎಳ್ನೀರು. ಈಗ ಒಂದು ಫ್ರೆಂಡ್ ಬಂದ, ಫ್ರೆಂಡ್ ಜೊತೆ ಹಾಲು ಕೊಡ್ಲಾ? ಬೇಡ. ಇಲ್ಲಿ ಇಲ್ಲೋಡು, ಹಾಯ್ ಮಾಡಿ ಎಲ್ರಿಗೂ. Hi friends, hi friends. ನಮ್ಮ ಮಮ್ಮಿ ಚಾನಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ.
ಚಿಕ್ಕ ಬಟ್ಟೆ ತಗೊಬರಿ.
Bye.
ಇರು ಇರು.
Bye. Nine.
ಇಲ್ಲಿ ಇಲ್ಲಿ ಇಲ್ಲಿ. A B B B B B E F G H I J K L M N N M M O P Q R S T U V W W X Y Z.
C. D. C. C. E. F. G. H. I. J. K. L. M. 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 A. B. M. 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 S. B. U. V. W. W. S. Y. D.
A Y Z.
D. D.
A A A
B. A.
O.
ಆ ಅವ್ವ.
B.
E ಅ ಐ ಹೇಳ್ಕೊಡು.
ಎ
B.
ಅ ಐ ಹೇಳ್ಕೊಡು.
ತುಬೋಪರ್.
B.
ಹ್ಞೂ.
Meow.
ಮಿಯಾವ್.
Uh.
ಹ್ಞೂ.
Meow.
ಮಿಯಾವ್.
Uh.
ಹ್ಞೂ.
Meow. Meow.
ಮಿಯೋ ಎಲ್ಲ ಅಲ್ಲಿ.
Huh. Ali.
ಎಲ್ಲಿ? ಅಲ್ಲಿ.
Ada.
ಏನಮ್ಮ?
Meow.
ಹೋಗ ಈಚೆ ಕರ್ಕೊ ಬಾ. ಏನು ಮಾಡ್ತೈತೆ ನೋಡು, ಕರ್ಕೊ ಹೋಗು.
Me. Anna.
ಹ್ಞೂ.
Anna pata.
ಅಲ್ಲಿ ನಿಂತ್ಕೊ ಇಲ್ಲಿ.
Ada.
ಹ್ಞೂ.
Ada.
ಹ್ಞೂ.
Ma.
ಚಿನ್ನ ನಂದಿದು ನಂದಿದು.
ಯಾರು ತಗೊಂಡಿದ್ದು ಬಟ್ಟೆ?
Apa.
ಅಪ್ಪ.
Mano.
ಧನು.
Hmm.
ಧನು ತಗೊಂಡಿದ್ದ?
Hmm.
ಎಲ್ಲ ಧನು ಅಲ್ಲಿ.
Ali.
ಧನು ಅಲ್ಲ, ಅಣ್ಣ.
Ikan. Ketama.
ಎಲ್ಲಿ ಧನು ಅಣ್ಣ?
ಚಿಂಟೋಣಲ್ಲ, ಚಿಂಟೋಣ
Auto.
ಹೋತು.
ಹೋಯ್ತಾ? ಬಲ್ಲಿ ಅತು ಬಲ್ಲಿ.
ಇಲ್ಲಿ ಚಿಂಟೋಣ ಎಲ್ಲ, ಚಿಂಟೋಣ ಎಲ್ಲ ಎಲ್ಲಿ?
Mami. Auto. Ui.
ತೀಟೆ ತೀಟೆ ತೀಟೆ.
ಸುಬ್ಬಿ
Umbi.
ಸುಬ್ಬಿ.
ಬೊಪ್ಪರ್.
ಅಯ್ಯೋ, ನೋಡ್ಸಿ ನೋಡ್ಸಿಸ್ತಾರ ಆ ಥರ. ಮಾಮಿ ಕೈ ಮುಗಿ, ಮಾಮಿ ಕೈ ಮುಗಿ, ಸಣ್ಣ ಮಾಡ್ಕೊ.
ಮಾಮಿದು ಕೈ ಮುಗಿ, ಕೈ ಮುಗಿ ಮಾಮಿದು.
ಕೈ ಮುಗಿ ಮಾಮಿ.
ಚಿನ್ನ ಕೈ ಮುಗಿವ ಹೊಡಿಸದತ್ತೆ.
Ali.
ಬಾ
ಸಾಕಪ್ಪ.
ಬಾ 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 ಬಾ.
ಹಾಕ್ಬಿಡು.